ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದ ಪುರಾಣಗಳಲ್ಲಿ ಹಾಗೂ ಧರ್ಮ ಗ್ರಂಥಗಳಲ್ಲಿ ಈ ಬ್ರಹ್ಮಾಂಡದಲ್ಲಿ 14 ಲೋಕಗಳು ಹಾಗೂ ಸಪ್ತ ಮೇಘಗಳು, ಸಪ್ತ ಚಿರಂಜೀವಿಗಳು ಹಾಗೂ ಸಪ್ತಋಷಿಗಳು ಇದ್ದಾರೆ ಎಂದು ಇದಕ್ಕೆ ಸಾಕ್ಷಿಯಾಗಿ ಪುರಾಣಗಳಲ್ಲಿ ಸ್ಪಷ್ಟವಾದಂತಹ ಉಲ್ಲೇಖಗಳನ್ನು ಕೂಡ ನೀಡಲಾಗಿದೆ. ಹಾಗೆ ನೂರಾರು ಸಾಕ್ಷಿ ಚರಿತ್ರೆಗಳು ಕೂಡ ನಮ್ಮ ಕಣ್ಣ ಮುಂದೆ ಇದೆ. ಹಾಗೆ ಪುರಾಣಗಳಲ್ಲಿ ಒಂದು ಮಾತು ಬರುತ್ತದೆ, ಕ್ಷೀರಸಾಗರ ಎಂದು. ಆ ಕ್ಷೀರಸಾಗರ ಎಲ್ಲಿದೆ, ಅಲ್ಲಿ ಯಾರು ವಾಸ ಮಾಡುತ್ತಾರೆ ಎಂದು ಇದುವರೆಗೆ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಹಾಗೆ ಸನಾತನ ಹಿಂದೂ ಧರ್ಮದ ಪುರಾಣಗಳಲ್ಲಿ, ವೇದಗಳಲ್ಲಿ, ಉಪನಿಷತ್ಗಳಲ್ಲಿ ಎಷ್ಟೋ ರಹಸ್ಯಮಯ ವಿಚಾರಗಳನ್ನು ತನ್ನೊಳಗೆ ಅಡಗಿಸಿಕೊಂಡಿದೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಪುರಾಣಗಳಲ್ಲಿ ಉಲ್ಲೇಖವಿರುವ ಶ್ವೇತದ್ವೀಪ ಎಲ್ಲಿದೆ, ಅಲ್ಲಿ ಯಾರು ವಾಸ ಮಾಡುತ್ತಾರೆ, ತಿರುಮಲದಲ್ಲಿ ಶ್ವೇತದ್ವೀಪಕ್ಕೆ ಹೋಗುವ ದಾರಿ ಇದೆಯಾ, ಹಾಗೆ ತಿರುಮಲದಲ್ಲಿ ಶ್ವೇತದ್ವೀಪದ ದ್ವಾರ ಇದೆಯಾ ಅನ್ನುವಂತಹ ವಿಚಾರಗಳ ಬಗ್ಗೆ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ಈ ಬ್ರಹ್ಮಾಂಡದ ಸೃಷ್ಟಿ ಯಾರು ಮಾಡಿದ್ದಾರೆ, ಈ ಬ್ರಹ್ಮಾಂಡದ ಉದಯ ಯಾವಾಗ ಆಯಿತು, ಹಾಗೂ ಗ್ರಹಗತಿಗಳ ಸ್ಥಿತಿ ಏನು, ಅವರವರ ಉಪಸ್ಥಿತಿ ಏನು, ಅಲ್ಲಿನ ಅಧಿಪತಿ ಯಾರು, ಲೋಕದ ನಿಯಮಗಳೇನು, ಸೃಷ್ಟಿ ಸ್ಥಿತಿಯಲ್ಲಿ ಕಾರಣಗಳೇನು ಅನ್ನುವಂತಹ ನೂರಾರು ಪ್ರಶ್ನೆಗಳಿದೆ. ಆದರೆ ಈ ಎಲ್ಲ ಪ್ರಶ್ನೆಗಳಿಗೂ ನಮ್ಮ ಸನಾತನ ಹಿಂದೂ ಧರ್ಮದ ಪುರಾಣಗಳಲ್ಲಿ, ವೇದಗಳಲ್ಲಿ ಹಾಗೂ ಉಪನಿಷತ್ಗಳಲ್ಲಿ ಸಾಕ್ಷಿಗಳನ್ನು ಹಾಗೂ ಸ್ಪಷ್ಟವಾದ ಉತ್ತರಗಳನ್ನು ನೀಡಿದ್ದಾರೆ. ಶ್ವೇತ ದ್ವೀಪ, ಇಲ್ಲಿ ಭಗವಾನ್ ವಿಷ್ಣು ವಾಸ ಮಾಡುತ್ತಾನೆ. ರಾಮಾಯಣ, ಮಹಾಭಾರತ ಹಾಗೂ ಭಾಗವತ ಬ್ರಹ್ಮ ಸಂಹಿತದಲ್ಲಿಯೂ ಶ್ವೇತದ್ವೀಪದ ಬಗ್ಗೆ ಸಾಕಷ್ಟು ಉಲ್ಲೇಖಗಳಿವೆ. ಸಾಕ್ಷಾತ್ ಮಹಾವಿಷ್ಣು ಕ್ಷೀರಸಾಗರದಲ್ಲಿ ವಾಸಿಸುತ್ತಾನೆ ಎಂದು ನಂಬಲಾಗಿದೆ. ಪುರಾಣಗಳಲ್ಲಿಯೂ ರಹಸ್ಯಮಯವಾಗಿ ಯಾವ ತಪಸ್ಸಿಗೂ ಯಾವ ಜ್ಞಾನಿಗೂ ಕಂಡುಹಿಡಿಯಲು ಸಾಧ್ಯವಾಗದ ಒಂದು ಸ್ಥಳವೇ ಶ್ವೇತದ್ವೀಪ. ಶ್ವೇತದ್ವೀಪ ಎಂದರೆ ಇದು ಬಿಳಿ ದ್ವೀಪ ಎಂದು ಅರ್ಥ. ಶ್ವೇತ ಎಂದರೆ ಬಿಳಿ, ದ್ವೀಪ ಎಂದರೆ ಸಮುದ್ರ ಅಥವಾ ಸಾಗರದ ಮಧ್ಯೆ ಇರುವ ಒಂದು ಪ್ರದೇಶ ಎಂದು ಅರ್ಥ. ಇಡೀ ಬ್ರಹ್ಮಾಂಡದ ಒಳಗೆ ಶ್ವೇತ ದ್ವೀಪ ಎಂದು ಕರೆಯಲ್ಪಡುವ ಅತೀಂದ್ರಿಯ ಸ್ಥಳ ಹಾಗೂ ಸಾಕ್ಷಾತ್ ಭಗವಾನ್ ವಿಷ್ಣು ವಾಸಿಸುವ ಕ್ಷೀರಸಾಗರದ ನಡುವೆ ಇರುವ ಸ್ಥಳವೇ ಈ ಶ್ವೇತದ್ವೀಪ ಎಂದು ನಂಬಲಾಗಿದೆ. ಹಾಗೆಯೇ ಭಗವಾನ್ ಮಹಾವಿಷ್ಣು ಇಲ್ಲಿಯೇ ಬ್ರಹ್ಮವಿದ್ಯೆಯನ್ನು ಪಡೆಯಲು ಕಠಿಣವಾದ ತಪಸ್ಸನ್ನು ಮಾಡಿದನು ಎಂದು ಹೇಳಲಾಗುತ್ತದೆ. ವೀಕ್ಷಕರೇ, ಈ ಶ್ವೇತದ್ವೀಪ ಮೇರು ಪರ್ವತದಿಂದ ಸುಮಾರು 32,000ದಷ್ಟು ಎತ್ತರದಲ್ಲಿದೆ ಎಂದು ನಂಬಲಾಗಿದೆ. ಇಲ್ಲಿ ಅತೀಂದ್ರಿಯ ಶಕ್ತಿಯನ್ನು ಹೊಂದಿರುವ ಪರಮ ಪುರುಷರು ಹಾಗೂ ಜ್ಞಾನಿಗಳು ಹಾಗೂ ಶ್ವೇತದ್ವೀಪದಲ್ಲಿ ವಾಸಿಸುವವರು ಯಾವುದೇ ರೀತಿಯ ಆಹಾರವನ್ನು ಸೇವಿಸುವುದಿಲ್ಲ.
ಇಲ್ಲಿ ಇರುವವರು ಸಂಪೂರ್ಣವಾಗಿ ಬಿಳಿ ಬಣ್ಣದವರಾಗಿರುತ್ತಾರೆ. ಅವರ ದೇಹದ ಮೂಳೆಗಳು ಇಂದ್ರನ ವಜ್ರಾಯುಧದಷ್ಟು ಬಲಿಷ್ಠವಾಗಿರುತ್ತದೆ. ಅವರು ಮಾತನಾಡಿದರೆ ಅವರ ಧ್ವನಿಗಳು ಗುಡುಗಿನಷ್ಟು ಜೋರಾಗಿರುತ್ತದೆ ಎಂದು ಮಹಾಭಾರತದ ಶಾಂತಿ ಪರ್ವ ದಕ್ಷಿಣಾಪಣತ್ವ ಪಾಠ 355ರಲ್ಲಿ ನೀಡಲಾಗಿದೆ. ಹಾಗೆ ಮಹಾಭಾರತದ ಶಾಂತಿ ಪರ್ವದ ಅಧ್ಯಾಯ 334, 335, 336ರಲ್ಲಿಯೂ ಶ್ವೇತದ್ವೀಪದ ಬಗ್ಗೆ ಸ್ಪಷ್ಟವಾದಂತಹ ಅನೇಕ ಉಲ್ಲೇಖಗಳನ್ನು ನೀಡಲಾಗಿದೆ. ಹಾಗೆ ಶ್ವೇತದ್ವೀಪದ ಬಗ್ಗೆ ರಾಮಾಯಣದಲ್ಲಿಯೂ ಕೂಡ ಉಲ್ಲೇಖವಿದೆ. ಸೀತಾದೇವಿಯನ್ನು ರಾವಣನು ಅಪಹರಿಸಿಕೊಂಡು ಹೋದಾಗ ರಾಮ ಲಕ್ಷ್ಮಣರ ಸಹಾಯಕ್ಕೆ ವಾನರ ಸೇನೆ ಬರುತ್ತದೆ. ಹಾಗೆ ಸೀತಾನ್ವೇಷಣೆ ಮಾಡುತ್ತಿರುವಾಗ ಕೆಲವು ವಾನರ ವೀರರು ಒಂದು ಗುಹೆಯ ಒಳಗೆ ಹೋಗುತ್ತಾರೆ. ಆ ಗುಹೆಯು ಬಹಳ ವಿಚಿತ್ರವಾಗಿತ್ತು. ಅಲ್ಲಿ ಋಷಿಮುನಿಗಳು ವಾಸ ಮಾಡುತ್ತಿದ್ದರು. ಆ ಋಷಿಮುನಿಗಳು ಸಂಪೂರ್ಣವಾಗಿ ಬಿಳಿ ಬಣ್ಣದವರಾಗಿದ್ದರು. ಅವರು ಚತುರ್ಭುಜಧಾರಿಗಳಾಗಿದ್ದರು. ಇದರ ಅರ್ಥ ಅವರಿಗೆ 4 ಕೈಗಳಿದ್ದವು ಎಂದು ಹೇಳುತ್ತಾರೆ. ಅವರು ನಮಗೆಲ್ಲರಿಗೂ ಆಹಾರವನ್ನ ನೀಡಿದರು. ನಂತರ ನಾವು ಅಲ್ಲಿಂದ ಹೊರಬಂದೆವು. ಹೊರಬಂದು ಹಿಂತಿರುಗಿ ನೋಡಿದಾಗ ಆ ದ್ವಾರವು ಸಂಪೂರ್ಣವಾಗಿ ಮುಚ್ಚಿ ಹೋಗಿತ್ತು ಎಂದು ರಾಮನ ಬಳಿ ವಾನರ ವೀರರು ಹೇಳುತ್ತಾರೆ. ತಿರುಮಲ ತಿಮ್ಮಪ್ಪನ ದೇವಾಲಯದಿಂದ ಶ್ವೇತದ್ವೀಪಕ್ಕೆ ದ್ವಾರಗಳು ಇದೆಯಾ ಎನ್ನುವಂತಹ ಸಾಕಷ್ಟು ಪ್ರಶ್ನೆಗಳು ಇವತ್ತಿಗೂ ಕೂಡ ಇದೆ. ಆದರೆ ಈ ವಾನರ ವೀರರು ಗುಹೆ ಪ್ರವೇಶ ಮಾಡಿದ ಸ್ಥಳವೇ ಅದು ತಿರುಮಲ ಕ್ಷೇತ್ರವಾಗಿತ್ತು. ತಿರುಮಲದಿಂದ ಈ ವಾನರ ವೀರರು ಶ್ವೇತದ್ವೀಪಕ್ಕೆ ಹೋಗಿದ್ದಾರೆ ಎಂದು ರಾಮಾಯಣದಲ್ಲಿ ಕೆಲವು ಉಲ್ಲೇಖಗಳು ಬರುತ್ತದೆ. ಹಾಗೆ ಜಗತ್ತಿನ ರಹಸ್ಯಮಯವಾದ ದ್ವೀಪ ಎಂದೇ ಕರೆಸಿಕೊಳ್ಳುವ ಶ್ವೇತದ್ವೀಪಕ್ಕೆ ತಿರುಮಲದಿಂದ ದ್ವಾರ ಇದೆ ಎಂದು ಹೇಳಲಾಗುತ್ತದೆ. ಹೌದು ವೀಕ್ಷಕರೇ, ತಿರುಪತಿ ತಿಮ್ಮಪ್ಪನಿಗೆ ಪೂಜೆ ಸಲ್ಲಿಸಲು ಶ್ವೇತದ್ವೀಪದಿಂದ ಚತುರ್ಭುಜ ಧಾರಿಗಳಾದ ಯೋಗಿಗಳು ಬರುತ್ತಾರೆ ಎಂದು ಇಂದಿಗೂ ಕೂಡ ನಂಬಲಾಗಿದೆ. ಹಲವು ಸಂದರ್ಭಗಳಲ್ಲಿ ಬೆಳಗಿನ ಜಾವ ತಿಮ್ಮಪ್ಪನಿಗೆ ಪೂಜೆ ಸಲ್ಲಿಸಲು ಹಾಗೂ ತಿಮ್ಮಪ್ಪನ ದ್ವಾರ ಬಾಗಿಲು ತೆರೆಯುವಾಗ ಅರ್ಚಕರಿಗೆ ಯಾವುದೋ ಒಂದು ಶಕ್ತಿ ದೇಹಕ್ಕೆ ಸ್ಪರ್ಶ ಮಾಡಿದ ಹಾಗೆ ಅನುಭವಗಳು ಆಗಿದೆ ಎಂದು ಹೇಳಲಾಗುತ್ತದೆ. ಹಾಗೆ ಇಂದಿಗೂ ಕೂಡ ತಿರುಪತಿ ತಿಮ್ಮಪ್ಪನ ಸನ್ನಿಧಾನದಿಂದ ಶ್ವೇತದ್ವೀಪಕ್ಕೆ ಮಾರ್ಗಗಳು ಹಾಗೂ ದ್ವಾರಗಳು ಇದೆ ಎಂದು ನಂಬಲಾಗಿದೆ. ಇನ್ನು ಶ್ವೇತದ್ವೀಪದಲ್ಲಿ ವಾಸ ಮಾಡುವ ಯೋಗಿಗಳ ದೇಹದಿಂದ ಒಂದು ರೀತಿಯ ವಿಶೇಷವಾದಂತಹ ಸುವಾಸನೆ ಹೊರಹೊಮ್ಮುತ್ತದೆ ಎಂದು ಹೇಳಲಾಗಿದೆ. ಅದೇ ಸುವಾಸನೆ ತಿರುಪತಿ ತಿಮ್ಮಪ್ಪನ ಗರ್ಭಗುಡಿಯ ಒಳಗೂ ಬೆಳಿಗ್ಗೆ ಬಾಗಿಲು ತೆರೆದಾಗ ಬರುತ್ತದೆ ಎಂದು ಅರ್ಚಕರು ಹೇಳುತ್ತಾರೆ. ಇನ್ನು ಶ್ವೇತದ್ವೀಪ ತಲುಪುವುದು ಹೇಗೆ, ಅಲ್ಲಿ ಯಾರು ವಾಸ ಮಾಡುತ್ತಾರೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡುತ್ತದೆ. ಶ್ವೇತದ್ವೀಪದಲ್ಲಿ ಯೋಗಿಗಳು ವಾಸ ಮಾಡುತ್ತಾರೆ. ಹಾಗಾದರೆ ಈ ಯೋಗಿಗಳು ಯಾರು ಎಂದರೆ, ಜೀವನದಲ್ಲಿ ಸಾಧನೆಯನ್ನ ಮಾಡಿ ಮುಕ್ತಿಯನ್ನ ಪಡೆದವರು ಈ ಶ್ವೇತದ್ವೀಪದಲ್ಲಿ ಇರುತ್ತಾರೆ. ಹಾಗೂ ಭಗವಾನ್ ನಾರಾಯಣನು ಕೂಡ ಇಲ್ಲಿ ವಾಸ ಮಾಡುತ್ತಾನೆ ಎಂದು ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಹಾಗೆ ಭಗವಂತನ ಧ್ಯಾನ ಮಾಡಿದರೆ ಭಗವಂತನ ನಿತ್ಯ ನಿವಾಸವನ್ನ ಸೇರುತ್ತಾರೆ ಎಂದು ಶಾಸ್ತ್ರದಲ್ಲಿ ಹೇಳಿದ ಹಾಗೆ ಅದೇ ನಿತ್ಯ ನಿವಾಸ ಎಂದು ಹೇಳುತ್ತಾರೆ ಶ್ವೇತದ್ವೀಪವನ್ನ. ಯಾರು ಮುಕ್ತಿಯನ್ನ ಹೊಂದುತ್ತಾರೋ ಅವರಿಗೆ ಮಾತ್ರ ಈ ಶ್ವೇತದ್ವೀಪ ದ್ವಾರ ತೆರೆಯುತ್ತದೆ. ಕ್ಷೀರಸಾಗರದ ಉತ್ತರ ದಿಕ್ಕಿನಲ್ಲಿ ಈ ಶ್ವೇತದ್ವೀಪವಿದೆ.
ಈ ದ್ವೀಪದಲ್ಲಿ ವಾಸ ಮಾಡುವ ಎಲ್ಲರ ಬಣ್ಣವೂ ಕೂಡ ಬಿಳಿಯಾಗಿರುತ್ತದೆ. ಹಾಗೆ ಇಲ್ಲಿ ವಾಸ ಮಾಡುವವರಿಗೆ ಹಸಿವು ಅಥವಾ ಬಾಯಾರಿಕೆ, ಸಾವು ನೋವು ಯಾವುದೂ ಕೂಡ ಆಗುವುದಿಲ್ಲ ಎಂದು ಹೇಳುತ್ತಾರೆ. ಈ ಬ್ರಹ್ಮಾಂಡದಲ್ಲಿ ಶ್ವೇತದ್ವೀಪ ತುಂಬಾ ವಿಶೇಷವಾಗಿದೆ. ಇಲ್ಲಿ ವಾಸ ಮಾಡುವವರು ಕೂಡ ಬಹಳ ವಿಶೇಷವಾಗಿ ಇರುತ್ತಾರೆ. ಅನಂತ ಜಗತ್ತಿನ ಆನಂದ ಸ್ಥಳವೇ ಈ ಶ್ವೇತ ದ್ವೀಪ. ಹಾಗಾದರೆ ಈ ಶ್ವೇತ ದ್ವೀಪ ಎಲ್ಲಿದೆ? ಕ್ಷೀರಪಥದಲ್ಲಿ ಭೂಮಿಯ ಮೇಲೆ ಪುಷ್ಕರ ದ್ವೀಪ ಮತ್ತು ಶಾಖ ದ್ವೀಪಗಳ ನಡುವೆ ಒಬ್ಬ ವ್ಯಕ್ತಿ 1,50,000 ಯೋಜನೆಗಳಷ್ಟು ಸಾಗಿದರೆ ಶ್ವೇತದ್ವೀಪ ಕಂಡುಬರುತ್ತದೆ ಎಂದು ಹೇಳಲಾಗಿದೆ. ಇನ್ನು ಶ್ವೇತದ್ವೀಪ ಹಿಂದೂಗಳಿಗೆ ಮಾತ್ರವಲ್ಲ, ಬೌದ್ಧ ಜೈನ ಧರ್ಮದಲ್ಲಿಯೂ ಕೂಡ ನಂಬಿಕೆ ಇದೆ. ಪುಣ್ಯ ಮಾಡಿದ ಪುಣ್ಯಾತ್ಮರು ಶ್ವೇತದ್ವೀಪದ ದ್ವಾರದ ಬಳಿ ಹೋಗಿ ನಿಂತರೆ ಆ ದ್ವಾರ ತೆರೆಯುತ್ತದೆ ಎಂದು ಬೌದ್ಧ ಹಾಗೂ ಜೈನ ಧರ್ಮದಲ್ಲಿ ಹೇಳಲಾಗಿದೆ. ಯಾವ ವ್ಯಕ್ತಿ ಪಾಪಗಳಿಂದ ಮುಕ್ತನಾಗುತ್ತಾನೋ ಅವನು ಶ್ವೇತದ್ವೀಪ ನಿವಾಸಿಯಾಗುತ್ತಾನೆ. ಶಾಸ್ತ್ರವನ್ನು ಅರಿತವನು, ಧರ್ಮವನ್ನು ಅರಿತವನು ಭಗವಂತನ ನಿತ್ಯ ನಿವಾಸ ಸೇರುತ್ತಾನೆ. ಇದೇ ಹಿಂದೂ ಧರ್ಮದ ಆಳವಾದ ನಂಬಿಕೆ. ಹಿಂದೂ ಧರ್ಮದ ಪುರಾಣಗಳಲ್ಲಿ, ಧರ್ಮಗ್ರಂಥಗಳಲ್ಲಿ ಉಲ್ಲೇಖವಿರುವ ಪ್ರತಿಯೊಂದು ವಿಚಾರಗಳಿಗೂ ವಿಷಯಗಳಿಗೂ ವೈಜ್ಞಾನಿಕವಾಗಿ ಸಾಕ್ಷಿಗಳು ಇಂದಿಗೂ ಕೂಡ ಇದೆ. ಶ್ವೇತದ್ವೀಪದ ಬಗ್ಗೆ ಅನೇಕ ರೀತಿಯ ಚರ್ಚೆಗಳು ಇವತ್ತಿಗೂ ಕೂಡ ನಡೆಯುತ್ತಿದೆ. ವಿದ್ವಾಂಸರು, ಜ್ಞಾನಿಗಳು ಶ್ವೇತದ್ವೀಪದ ಬಗ್ಗೆ ಅನೇಕ ಸಾಕ್ಷಿಗಳನ್ನು ಸಮಾಜದ ಮುಂದೆ ತೆರೆದಿಟ್ಟಿದ್ದಾರೆ. ಆದರೆ ಒಂದು ಮಾತ್ರ ಸತ್ಯ ವಿಷಯ, ಅದು ಏನೆಂದರೆ ಯಾರ ನಂಬಿಕೆ ಹೇಗೆ ಇರುತ್ತದೋ ಭಗವಂತ ಹಾಗೆ ದರ್ಶನ ಕೊಡುತ್ತಾನೆ. ಯಾರು ಭಗವಂತನನ್ನ ಯಾವ ರೀತಿ ನಂಬುತ್ತಾರೋ ಭಗವಂತ ಅವರಿಗೆ ಅದೇ ರೀತಿಯಾಗಿ ಕರುಣಿಸುತ್ತಾನೆ. ಭಗವಂತನ ಸೃಷ್ಟಿಯಲ್ಲಿ ಸೃಷ್ಟಿಯಾದಂತಹ ಯಾವುದು ಕೂಡ ಎಂದೂ ಕೂಡ ಸುಳ್ಳಾಗಲು ಸಾಧ್ಯವಿಲ್ಲ. ಈ ಜಗತ್ತಿನ ನಿರ್ಮಾಣ ಮಾಡಿದ ಭಗವಂತ ಜಗತ್ತಿನಲ್ಲಿ ಏನೇನು ಇರಬೇಕು, ಏನೇನು ಇರಬಾರದು ಅನ್ನೋದನ್ನು ಮೊದಲೇ ತೀರ್ಮಾನಿಸುತ್ತಾನೆ. ವೀಕ್ಷಕರೇ, ಇದಿಷ್ಟು ಶ್ವೇತದ್ವೀಪದ ಬಗ್ಗೆ ಇರುವಂತಹ ಮಾಹಿತಿ. ಶ್ವೇತದ್ವೀಪದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕಾದರೆ ಮಹಾಭಾರತದ ಶಾಂತಿ ಪರ್ವದ ಅಧ್ಯಾಯ 334, 335, 336, 338ರಲ್ಲಿ ನೀಡಲಾಗಿದೆ ಹಾಗೂ ಬ್ರಹ್ಮಸಂಹಿತದಲ್ಲಿಯೂ ಕೂಡ ನೀಡಲಾಗಿದೆ. ಹಾಗೆ ತಿರುಪತಿ ತಿಮ್ಮಪ್ಪನ ಕ್ಷೇತ್ರಕ್ಕೆ ಸಂಬಂಧಿಸಿದ ಹಲವು ಗ್ರಂಥಗಳಲ್ಲಿಯೂ ಶ್ವೇತದ್ವೀಪದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ನೀಡಲಾಗಿದೆ. ವೀಕ್ಷಕರೇ, ನಿತ್ಯ ಧ್ವನಿಯ ಮಾಹಿತಿಗಳು, ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.